ಇವತ್ತು ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು ರೀಜನಲ್ ಆಫೀಸ್ ತಿಪ್ಟೂರಿಗೆ ಬೇಕು ಅಂತ ಹೇಳಿ ಕಳೆದ ಒಂದು ಇದರಲ್ಲಿ ಲೆಟರಲ್ಲೂ ಕೂಡ ಮೆನ್ಷನ್ ಆಗಿತ್ತು. ಸೊ ಯಾಕೆ ಬೇಕು ನೋಡಿ, ಈಗ ತಿಪ್ಟೂರ್ ಅಂತಕ್ಕಂಥದ್ದು ಬ್ರ್ಯಾಂಡ್ ಕೊಬ್ಬರಿಗೆ. ಸೊ ನಾರ್ತ್ India ದಲ್ಲಿ ಸೊ ಯಾಕ ಸಾಕಷ್ಟು ಜನ ಈಗ ಆ, ನೀವು ಟಿವಿ ಇದರಲ್ಲಿ ಎಲ್ಲದನ್ನು ಕೂಡ ನೋಡಿರ್ತೀರ. ಸೊ ಬೇಸಿಕ್ ಆಗಿ ಏನು ಅಂತಂದ್ರೆ ಕೊಬ್ಬರಿ ಅಂದ್ರೆ ತಿಪ್ಟೂರಿನ ರೀಜನ್ ಅಂದ್ರೆ ಅಕ್ಕಪಕ್ಕದ ಎಲ್ಲ ಒಂದು ಇದು ಕೂಡ ನಮ್ಮ ತಿಪ್ಟೂರಿಗೆ ಬರುತ್ತೆ. ಅಲ್ಲಿಂದ ನಾವು ಮಾರ್ಕೆಟ್ ಮಾಡ್ತಾ ಇದೀವಿ ಒಂದು ಬ್ರ್ಯಾಂಡ್ ಅಲ್ಲಿ. ಸೊ ಈಗ ಇಲ್ಲಿ ಬೇಸಿಕ್ ಆಗಿ ನಾವು ಬ್ರ್ಯಾಂಡ್ ಮಾತನಾಡ್ತಿದೀವಿ, ತಿಪಟೂರು ಬ್ರ್ಯಾಂಡು, ತಿಪಟೂರು ಕ್ವಾಲಿಟಿ, ಆ ಬಾಲ್ ಕೊಬ್ಬರ ಇದನ್ನೆಲ್ಲ ಮಾತಾಡ್ತೀವಿ. ಬೇಸಿಕ್ ಆಗಿ ಈ ಒಂದು ಕೊಕೊನೆಟ್ ಡೆವಲಪ್ಮೆಂಟ್ ಬೋರ್ಡ್ ಅಂತ ನಾವೇನು ಕರಿತೀವಿ, ಈ ಅಭಿವೃದ್ಧಿ ಮಂಡಳಿ ಎಲ್ಲಿದೆ? ಕೇರಳದಲ್ಲಿದೆ. ಸಿ ಪಿ ಸಿ ಆರ್ ಕಾಸರಗೋಡಲ್ಲಿದೆ. ಸೊ ರೀಜನಲ್ ಆಫೀಸ್ ಬಂದು ಬೆಂಗಳೂರಲ್ಲಿದೆ. ಸೊ ಇಲ್ಲಿ ನೋಡಿ, ಬೆಳೀತಕ್ಕಂಥದ್ದು ರೀಜನ್ ಹೈಯೆಸ್ಟ್ ರೀಜನ್ ಬಂದು ಈ ಕಡೆನೆ ನಮ್ಮ ಏನು ಈ ಒಂದು ಡಿಸ್ಟಿಕ್ಸ್ ಇದೆ, ತುಮಕೂರು ಇರ್ಬೋದು, ಚಿಕ್ಕಮಗಳೂರು, ಚಿತ್ರದುರ್ಗ, ಹಾಸನ್ನು, ಆ, ಈ ಒಂದು ಡಿಸ್ಟಿಕ್ಸ್ ಒಂದು ಇದನ್ನ ನಮ್ಮ ತುಮಕೂರು ಇದ್ರಲ್ಲ ಎಲ್ಲ ಒಂದು ಡೀಟೇಲ್ಡ್ ಆಗಿ ನಾವು ನೋಡೋದಕ್ಕೆ ಸಾಧ್ಯ. ಅಲ್ಲಿ ಬೆಂಗಳೂರಲ್ಲಿರೋ ರೀಜನಲ್ ಆಫೀಸ್ ಇಟ್ಕೊಂಡು ನಾವಿಲ್ಲಿ ತಿಪಟೂರು ಅಕ್ಕಪಕ್ಕ ಬೆಳೆಯೋದನ್ನ ನಾವು ಅಲ್ಲಿಂದ ಆಫೀಸರ್ಸ್ ಏನೇ ಒಂದು ಇದಕ್ಕೆ ಇಲ್ಲಿ ಬಂದು ಅವ್ರ ಗ್ರೌಂಡ್ ರಿಪೋರ್ಟ್ ಹೆಂಗೆ, ಅವ್ರಿಗೆ ಏನ್ ಗೊತ್ತಾಗುತ್ತೆ? ಸೊ ನಾನು ಇಲ್ಲಿ ಯಾರು ಡಿಗ್ರೇಡ್ ಮಾಡ್ತಾ ಇಲ್ಲ. ಸೊ ನನ್ನ ಒಂದು ಮ ಒಂದು ಮನವಿ ಅಥವಾ ಮನವರಿಕೆ ಇಷ್ಟೇನೆ. ಅದು ಕೊಬ್ಬರಿ ಬೆಲೆ ಏರಿಕೆ ಇಳಿಕೆಯ ಈ ಒಂದು ವಿಚಾರಕ್ಕೆ, ಸಾಕಷ್ಟು ಒಂದು ಅಂಶಗಳ ಒಂದು ವಿಚಾರಕ್ಕೆ, ರಿಸರ್ಚ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲದಕ್ಕೂ ಕೂಡ. ಸೊ ಇಲ್ಲಿ ನಮ್ಗೆ ಹತ್ತಿರದ ಒಂದು ಆಫೀಸೇ ಇಲ್ಲ ಅಂತಂದಾಗ ರೈತ ಆಗಿರ್ಬೋದು ಅಲ್ಲ ಅಥವಾ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಯಾವಾಗ್ಲೂ ಹುಳಿಮಾವಿಗೆ ಹೋಗಕ್ಕಾಗತ್ತೆ ಬೆಂಗಳೂರಿಗೆ? ಸೊ ಇದೊಂದು ಪ್ರಶ್ನೆ. ಸೊ ಒಂದು ಸಾಕಷ್ಟು ದಿನಗಳಿಂದನೂ ಕೂಡ ಇದು ಕಾಡ್ತಾ ಇತ್ತು, ಸಾಕಷ್ಟು ಅರ್ಜಿಗಳ ಮುಖಾಂತರನೂ ಕೂಡ ಕೊಟ್ಟಿದ್ದೀವಿ. ಸೊ ಈ ಒಂದು ವಿಚಾರವನ್ನ ನಿಮ್ಮ ಮುಂದೆನೂ ಕೂಡ ಇಡೋದಕ್ಕೆ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದು. ನಿಮ್ಮಲ್ಲಿ ಯಾವ್ದು ಒಂದು ಇದ್ರೆ ಐಡಿಯಾಲಜಿ ಹೇಳಿ. ಯಾಕೆಂದ್ರೆ ನಾನು ಇಲ್ಲಿ ಹೇಳ್ತಾ ಇರೋದು ಇಷ್ಟೇನೆ, ತೆಂಗು ನಾವೆಲ್ಲೆಲ್ಲ ಬೆಳಿತೀವಿ, ಬ್ರ್ಯಾಂಡ್ ತಿಪಟೂರು, ಮಾರ್ಕೆಟಿಂಗ್ ತಿಪಟೂರು ಆಕ್ಚುಲಿ ಕೇಳ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ. ಬಟ್ ಆದ್ರೆ ಹೈಯೆಸ್ಟ್ ಪ್ರೊಡಕ್ಷನ್ ಇರೋದು ಕೇರಳ ಅಂತ ಹೇಳಿ ನೀವು ಕೇರಳಕ್ಕೇನೆ ಜಾಸ್ತಿ ಒತ್ತು ಕೊಟ್ಟು ಫೋಕಸ್ ಮಾಡಿದ್ರೆ, ಅಲ್ಲೇನೆ ಮ್ಯಾಕ್ಸಿಮಮ್ ಫಾರ್ಮರ್ಸ್ ಬೆನಿಫಿಷರೀಸ್ ತಗೊಂಡ್ರೆ, ಇಲ್ಲಿರ್ತಕ್ಕಂಥ ಫಾರ್ಮರ್ಸ್ ಇಲ್ಲಿರ್ತಕ್ಕಂಥವ್ರು ಏನು ಬರೀ ಜಸ್ಟ್ ನಾವು ಮಾರ್ಕೆಟಿಂಗಿಗೆ ಅಷ್ಟೇ ಟೂಲ ಅವರು ಇದಕ್ಕ ಅನ್ನೋ ಒಂದು ಭಾವನೆಯಲ್ಲಿ ನನ್ನ ಒಂದು ಇದು. ನಿಮಗೆ ಏನ್ ಅನ್ಸುತ್ತೆ ನೀವು ಕಾಮೆಂಟ್ ಮಾಡ್ಬೋದು.